ನಮಸ್ಕಾರ ಕರುನಾಡು ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ ಕೋರ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಷಯ ಇಷ್ಟೇ, ಏನಿಲ್ಲ, ಹಳ್ಳಿ ಐದ ಪೇಟೆಗೆ ಬಂದ ಸೀರೀಸ್ನೆಲ್ಲ ನೋಡಿದ್ದೀರಲ್ಲ, ಅದೇ ರೀತಿ ಈ ಹಳ್ಳಿ ಐದ ಈಗ ಪೇಟೆಗೆ ಹೋಗ್ತಾನೆ. ಈಗ ಬೆಂಗಳೂರು ಕಡೆ ನಾನು ನನ್ನ ಪಯಣನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಕನಕಪುರ ಬಿಟ್ಟು ಬೆಂಗಳೂರು ನ್ಯಾಷನಲ್ ಹೈವೇ ರೋಡ್ಗೆ ಇನ್ನೊಂದು 3 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಈಗ ಕೊನೆಗೂ ಬಂದೆ Bengaluru Kanakapura Malavalli national highway joint ಆಗುತ್ತವು. ಈ ರೋಡ ಐಡಿಯಾ ಮಾಡಿ ಇಂಜಿನಿಯರ್ಗೂ ಮತ್ತು ಈ ರೋಡ್ ಮಾಡಿದವ್ರಿಗೆ ಒಳ್ಳೆ ಇದು ನೋಡಿ. ಆ ಕಡೆ ಬರೋರು ಹಿಂಗೆ ಹೋಗ್ಬೇಕು, ಈ ಕಡೆ ಬರೋರು ಹಿಂಗೆ ಹೋಗ್ಬೇಕು. ಸ್ವಲ್ಪ ಯಾಮಾರಿದ್ರೆ ಸರಿಯಾಗಿ ಬೇಜಾನ್ ಆಕ್ಸಿಡೆಂಟ್ಗಳು ಆದವು. ಅದಕ್ಕೋಸ್ಕರ ಈಗ ಏನೋ ಅಪರೂಪಕ್ಕೆ ಬುದ್ಧಿ ವರ್ಸಿ ಅಲ್ಲೊಂದು ಅಂಶ ಆ ಕಡೆ ಒಂದು ಅಂಶ ಹಾಕ್ಬಿಟ್ಟವ್ರೆ. ಆದರೂ ಇದು ರೋಡು ಫುಲ್ಲು ಡೇಂಜರ್ ಅಲ್ವಾ. ಫ್ರೀ. ಕೊನೆಗೂ ಈಗ ದಯಾನಂದ ಸಾಗರ್ ಆಸ್ಪತ್ರೆ ಹತ್ರ ಬಂದೆ ನೋಡಿ, ಯಾವ ರೀತಿ ವ್ಯೂ ಕಾಣಿಸುತ್ತೆ ನೈಟಲ್ಲಿ. ಆಸ್ಪತ್ರೆನ ನೋಡೋಕೆ ಸಖತ್ತಾಗಿದೆ, ಅದ್ರ ಒಳಗಡೆ ಸರ್ವಿಸ್ ಅಷ್ಟೇ ಕೆಟ್ಟಾಗೋಗಿದೆ. ನಮ್ಮ ಹಳ್ಳೀಲಿ ಒಂದು ನಮ್ಮ ಸೈಡಿಂದ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂದರೆ ಇದೆ ಅಂತ ಹೇಳ್ಬೋದು. ಹತ್ರದಲ್ಲಿರೋದು ನೋಡೋಕ್ಕೆಲ್ಲ ಸಿಸ್ಟಮೆಟಿಕ್ ಆಗಿದೆ, ಬಟ್ ಆದರೆ ಒಳಗಡೆ ಸ್ವಲ್ಪ ಕೇರ್ಲೆಸ್ ಜಾಸ್ತಿ, ಸರಿಯಾಗಿ ಬಂದವ್ರನ್ನ ರೆಸ್ಪಾನ್ಸ್ ಮಾಡಲ್ಲ. BPL card ಇದ್ದರೆ ಫ್ರೀ ಇರೋದ್ರಿಂದ ಸರಿಯಾಗಿ ಅಷ್ಟೆಲ್ಲ ಇದು ಮಾಡಲ್ಲ. ಬಟ್ ಅದರಿಂದ ಈಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇರೆ ಕಟ್ತವ್ರೆ. ಮುಂದೆ ಅದು ದುಡ್ಡಿರೋರಿಗೆ ಒಳ್ಳೆ ಫೆಸಿಲಿಟಿ ಕೊಡುವಂಥ ಆಸ್ಪತ್ರೆ ಆಗುತ್ತೆ. ಸೊ ಈಗ ಆಯಿತು, ದಯಾನಂದ ಸಾಗರ್ ಆಸ್ಪತ್ರೆ ಬಿಟ್ಟು ನೆಕ್ಸ್ಟು ಆರೋಳಿ ಹತ್ರ ಬರ್ತಾಯಿದ್ದೀನಿ. ಬನ್ನಿ ಆರೋಳಿ ಹತ್ರ ಹೋಗಿ ಸಿಗೋಣ. ಕೊನೆಗೂ ಈಗ ಆರೋಳಿ ಬೈಪಾಸ್ ಹತ್ರ ಬಂದೆ ನೋಡಿ. ಇಲ್ಲಿಂದ ರೈಟ್ ತೊಗೊಂಡ್ರೆ ಆರೋಳಿಗೆ ಹೋಗ್ಬೋದು. ಆರೋಳಿಗೆ ಯಾರು ಹೋಗಲ್ಲ ಅಂದರೆ ಇಲ್ಲಿ ಬೈಪಾಸ್ ಡೈರೆಕ್ಟು ಮುಂದೆ ಹೋದರೆ ಹೋಗ್ಬೋದು. ಆರೋಳಿ ಸ್ಕಿಪ್ ಆಗಿ ಮುಂದೆ ಹೋಗ್ತೀವಿ. ಈ ಕಡೆ ಹೋದರೆ ಆರೋಳಿ, ಸ್ಟ್ರೈಟ್ ಹೋದರೆ ಬೆಂಗಳೂರು. ಇಲ್ಲಿಂದ Bengaluru straight, Bidadi left, Harohalli right ಅಂತ ಕೊಟ್ಟಿದ್ದಾರೆ. ಮುಂದೆ ಹೋಗಿ ಇಲ್ಲಿ ಬ್ರಿಡ್ಜ್ ಒಂದು ಸಿಗುತ್ತೆ. ಬ್ರಿಡ್ಜ್ ಕೆಳಗಡೆಯಿಂದ ಹೋದರೆ ನಿಮಗೆ ಬಿಡದಿಗೆ ಹೋಗ್ಬೋದು, ಈ ಕಡೆ ಆರೋಳಿಗೆ ಹೋಗ್ಬೋದು, ಅಲ್ಲಿ ಕೂಡ ಆರೋಳಿಗೆ ಹೋಗ್ಬೋದು. ಬನ್ನಿ, ಕೊನೆಗೂ ಈಗ ಬಂದೆ ನಮ್ಮ ಸುಂಕ ವಸೂಲಾತಿ ಕೇಂದ್ರ. 85 130 ಎರಡು ಸೈಡ್ ತೊಗೊಂಡ್ರೆ, ಬಟ್ ಒಂದೊಂದು ಸೈಡ್ ಓಡಾಡ್ತೀನಿ ಅಂದರೆ 85 ರೂಪಾಯಿ ಕಾರಿಗೆ ಕಟ್ಟಬೇಕು. ಫಸ್ಟು ಫ್ರೀಯಾಗಿ ಓಡಾಡ್ಕೋತಾ ಇದ್ದೋ, ಈ ನ್ಯಾಷನಲ್ ಹೈವೇ ರೋಡ್ ಅಂತ ಏನೋ ಮಾಡಿಬಿಟ್ಟು ಈಗ ಫುಲ್ಲು ಟ್ಯಾಕ್ಸ್ನ ವಸೂಲಿ ಮಾಡ್ತವ್ರೆ ನೋಡಿ. ಈಗ ಸುಂಕ ವಸೂಲಾತಿ ಕೇಂದ್ರದ ಹತ್ರ ಬಂದೆ. ಇಲ್ಲಿಂದ ನಮ್ಮ ಬೆಂಗಳೂರು ಸ್ಟಾರ್ಟ್ ಆಗುತ್ತೆ. Welcome to Bengaluru. Heavy wind blast ಗಾಳಿ ಇದೆ ನೋಡಿ. ಇಲ್ಲಿ ಲೋಕಲ್ಸ್ ಅವ್ರಿಗೆ ಫ್ರೀ ಇದೆ ಎಂಟ್ರಿ, ಅದಕ್ಕೋಸ್ಕರ ಒಂದು ಪಾಸ್ ಕೊಟ್ಟಿರ್ತಾರೆ. ಅದನ್ನು ನೋಡೋಕ್ಕೆ ಇಲ್ಲಿ ಇಷ್ಟೊಂದು ಜನ ನಿಂತಿರ್ತಾರೆ. ಅವರು ಚೆಕ್ ಮಾಡಿ ಮಾಡಿ ಒಬ್ಬೊಬ್ಬರನ್ನೇ ಬಿಡ್ತಾರೆ. ಕೆಲವ್ರಿಗೆ ಎಷ್ಟೇ ಹೇಳಿದ್ರು ಅರ್ಥ ಮಾಡ್ಕೊಳ್ಳದೆ ಇದ್ರಲ್ಲಿ ಬರ್ತಾರೆ, ಮತ್ತು ಸೈಡಲ್ಲಿ ಹೋಗ್ತಾರೆ. ಇದೇ ನೋಡ್ರಪ್ಪ ನಮ್ಮ ಸುಂಕಲಾತಿ, ಸಾರಿ ಟೋಲ್ ಇದೆ, ಜೀಪ್ ಇದೆ ಅಷ್ಟೆ.
ನಾವು ಬಿಡಿ ಬೈಕವ್ರಿಗೇನು ಟೋಲ್ ಇಲ್ಲ, ಫ್ರೀಯಾಗೆ ಎಕ್ಸಿಟ್ ಆದೋ. ಈಗ ಬೆಂಗಳೂರಿಗೆ ಎಂಟ್ರಿ ಆದೋ. ಒಂದು ಕಾಲದಲ್ಲಿ ಹಚ್ಚ ಹಸಿರಿನಿಂದ ತುಂಬಿದಂತಹ ಕಾಡು ಈಗ ಫುಲ್ಲು ಕಾಂಕ್ರೀಟ್ ಕಾಡಾಗಿ ಬದಲಾಗಿದೆ. ಆಗ ಫುಲ್ಲು ಶುದ್ಧವಾದ ಗಾಳಿ ಸಿಗ್ತಾಯಿತ್ತು, ಈಗ ಗಾಳಿ ಎಲ್ಲ ಗಬ್ಬೆದೋಗಿದೆ. ಒಂದಾನೊಂದು ಕಾಲದಲ್ಲಿ ಫ್ರೆಶ್ ಏರ್ ಸಿಗ್ತಾ ಇದ್ದಂತಹ ಸ್ಥಳದಲ್ಲಿ ಈಗ ಫ್ಯಾಕ್ಟ್ರಿಗಳು ಅವು ಇವು ವಾಹನ ಆಗಿ ವಾಯು ಮಾಲಿನ್ಯ ಆಗೋಗಿದೆ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ಇವತ್ತು ದೊಡ್ಡ ಸಿಟಿ ಆಗಿದೆ. ಆಗ ಬೆಂಗಳೂರು ಅಲ್ಲ, ಬೆಂದಕಾಳೂರಾಗಿದ್ದು ಬೆಂಗಳೂರು ಆಯಿತು, ಆಮೇಲೆ ಬ್ಯಾಂಗ್ಳೂರು ಆಯಿತು. ಈಗ ನಾವು ಏನಾದ್ರು ನಾವು ಕರೆಯೋದು ಬೆಂಗಳೂರು ಅಂತಲೇ. ನೋಡಿ, ಇಲ್ಲಿಂದ ಕಗ್ಗಲಿಪುರ ದಾಟೋವರೆಗೂ ಸ್ವಲ್ಪ ಹೆವಿ ಟ್ರಾಫಿಕ್ ಆಗೋಗುತ್ತೆ. ಈಗ ಏನೋ ಸ್ವಲ್ಪ ಫ್ರೀ ಆಗಿದೆ. ಸಂಜೆ ಟೈಮಲ್ಲಿ ಏನಾದರೂ ಬೆಂಗಳೂರಿಂದ ಈ ಸೈಡ್ ಬಂದುಬಿಟ್ರೆ ಈ ರೋಡ್ ದಾಟೋಕ್ಕೆ 1 ಕಿಲೋಮೀಟ್ರ್ ಆಗೋಗುತ್ತೆ. ನಮ್ಮ ಹಳ್ಳಿ ಸೈಡ್ ಆದರೆ 1 ಅವರ್ಗೆ ಒಂದು 50-60 ಕಿಲೋಮೀಟ್ರ್ ಜರ್ನಿ ಮಾಡಿಬಿಡ್ತೀವಿ. ಬೆಂಗಳೂರಲ್ಲಿರೋ 5 ಕಿಲೋಮೀಟ್ರ್ ದಾಟೋಕ್ಕೆ 1 ಅವರ್ ಆಗುತ್ತೆ. ಬನ್ನಿ, ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ಅಂತೂ ಇಂತೂ ಈಗ ಕಗ್ಲಿಪುರದ ಹತ್ರ ರೀಚ್ ಆಗಿದ್ದೀನಿ. ನೋಡಿ, ಇದೇ ನಮ್ಮ ಕಗ್ಗಲಿಪುರ. ಕನಕಪುರದಿಂದ ಹೋಗ್ಬೇಕಾದ್ರೆ ಸಿಗ್ತದೆ. ಇಲ್ಲಿಂದ ಫುಲ್ಲು ಹೆವಿ ಸಿಗ್ನಲ್ಲು. ನೋಡಿ, ಈ ಜಾಮ್ಗಳಲ್ಲೆಲ್ಲ ನುಗ್ಗಿಸ್ಕೊಂಡು ಹೋಗ್ಬೇಕು ಈಗ bike. Big Basket delivery in 10 minutes advertisement ಆಟೋದ ಮೇಲೆಲ್ಲ ಕೊಟ್ಬಿಟ್ಟವ್ರೆ. ನೋಡಿ, ಇಲ್ಲಿ ಯಾವುದೋ ಅಂಬೂರ್ ಹಾಟ್ ದಮ್ ಬಿರಿಯಾನಿ ಅಂತೆ, ಹೋಗೋ ರೋಡೆಲ್ಲ ಸಿಗುತ್ತೆ, ತಿನ್ಕೊಬಿಡಿ. ಹಾಂ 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 ಅಣ್ಣ, ಒಸಿ ನೋಡೋಣ. ಹಾರನ್ ನೋಡಿದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ. ನೋ ಪಾರ್ಕಿಂಗ್ ಬೋರ್ಡ್ ಇರುತ್ತೆ, ಆದರೆ ಪಾರ್ಕಿಂಗ್ ಮಾತ್ರ ಮಾಡ್ಬಿಟ್ಟೆಲ್ಲ ಹೋಗ್ತಾ ಇರ್ತಾರೆ. ಸರಿ ಅಣ್ಣ, ನೀವು ಹೋಗಿ ಲೆಫ್ಟ್ಗೆ, ನಾವು ರೈಟಲ್ಲಿ ಸೈಡ್ ಹೊಡ್ಕೊಂಡು ಹೋಗ್ತೀವಿ. ಬ್ರೋ, ಇದೆ ನಮ್ಮ ಆರ್ಟ್ ಆಫ್ ಲಿವಿಂಗ್, ನೋಡ್ಕೊಬಿಡಿ. ನಮ್ಮ ಬೆಂಗಳೂರು, ನಮ್ಮ ಮೆಟ್ರೋ ಬಂದೆ ನೋಡಿ, ಇದೆ ನಮ್ಮ ಮೆಟ್ರೋ. ಸುಮಾರು ತುಂಬ ವರ್ಷದಿಂದ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿಂದ ಮುಂದಕ್ಕೆ ಮೆಟ್ರೋನ ತಗೊಂಡು ಹೋಗ್ತಾನೆ ಇಲ್ಲ, ಏನು ಕಾರಣ ಅಂತ ಗೊತ್ತಿಲ್ಲ. ಈ ರೋಡೆಲ್ಲ ಎಕ್ಕುಟ್ಟೋಗಿತ್ತು, ಸದ್ಯಕ್ಕೆ ರೆಡಿ ಮಾಡಿ ಹೊಸ ಟಾರ್ಗೀರೆಲ್ಲ ಹಾಕಿ ರೆಡಿ ಮಾಡವ್ರೆ. ಮಾತ್ರ ಈ ಕೆಲಸನ ಇಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟವ್ರೆ. ಕಾರಣ ಏನು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಬಜೆಟ್ ಇಲ್ಲ ಅನಿಸುತ್ತೆ, ಅದಕ್ಕೆ ಸ್ಟಾಪ್ ಮಾಡ್ಬಿಟ್ಟವ್ರೆ. ಇಲ್ಲಿಂದ ಆರ್ಟ್ ಆಫ್ ಲಿವಿಂಗ್ವರೆಗೂ ಮೆಟ್ರೋ ಆಗುತ್ತೆ ಅಂತ ಅವಾಗ ಸ್ಕೆಚ್ ಇತ್ತು, ಯಾಕೋ ಇಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟವ್ರೆ. ಹೀಗೆ ಪಕ್ಕ ಲೆಫ್ಟಿಗೆ ಹೋದರೆ ನೋಡಿ ಮೈಸೂರು ರಸ್ತೆ, ಮಾಗಡಿ, ತುಮಕೂರು. ಲೆಫ್ಟ್ ತಗೊಳ್ಳಿ, ಟೋಲ್ವೇಲಿ ಹೋಗ್ತಾ ಇರಿ ಹೈವೇಲಿ. ಹೀಗೆ ಮತ್ತೆ ಈಗ ತಳಗಟ್ಪುರದ ಹತ್ರ ಬಂದೆ. ಇದು ನಮ್ಮ ಮೆಟ್ರೋ ಸ್ಟೇಷನ್, ಎರಡನೇ ಸ್ಟೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ರಜತಗಿರಿ ಪ್ಯಾಲೇಸ್ ಹತ್ರ ಹೆವಿ ಸಿಗ್ನಲ್ ಜಾಮ್ ಆಗುತ್ತೆ. ಈ ಜಾಮ್ನ ಅಂತೂ ಇಂತೂ ಯಶಸ್ವಿಯಾಗಿ ದಾಟಿದ್ದೀವಿ. ಈ ಜಾಮ್ನ ದಾಟ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ರೆ ಆದರೂ ಇನ್ನೂ ಒಂದು ಸ್ವಲ್ಪ ದೂರ ಜಾಮ್ ಆಗೋಗೈತಲ್ಲ. ಈ ಸೈಡು ಎಲ್ಲ ಬರೀ ಖಾಲಿ ರೋಡ್ ನೋಡಿ ನೋಡಿ ಹೆಂಗಂದಂಗೆ ಗಾಡಿ ನುಗ್ಗಿಸ್ತಿದ್ದೋ. ಬಟ್ ಇಲ್ಲಿ ಹೆಂಗಂದಂಗೆ ನುಗ್ಗಿಸಿದ್ರೆ ಹಿಂದೆ ಒಬ್ಬ, ಮುಂದೆ ಒಬ್ಬ, ಸೈಡಲ್ಲಿ ಒಬ್ಬ, ಎಲ್ಲ ಕಡೆಯಿಂದ ಹಾಕೊಂಡು ರುಬ್ಬಾಕ್ಬಿಡ್ತಾರೆ. ಮೂರನೇ ಮೆಟ್ರೋ ಸ್ಟೇಷನ್ ವಾಜರಳ್ಳಿ ಹತ್ರ ಬಂದೆ. ವಾಜ್ರಳ್ಳಿಯಿಂದ ಮುಂದೆ ಒಂದು ಸಿಗ್ನಲ್, ಮೊದಲನೇ ಸಿಗ್ನಲ್ ನಮಗೆ ಕನಕಪುರ ಸೈಡಿಂದ ಬರೋರಿಗೆ ಫಸ್ಟ್ ಸಿಗ್ನಲ್ ಸಿಗುತ್ತೆ ವಾಜರಳ್ಳಿ ದಾಟಿದ್ಮೇಲೆ. ಅದರಿಂದ ಮುಂದೆ ಹೋಗಬೇಕು. ಆದರೆ ನಾನು ಸಿಗ್ನಲ್ಲು ಫಸ್ಟ್ ಸಿಗ್ನಲ್ ಮಾತ್ರ ತಗ್ಲಾಕೋತೀನಿ. ಅದಾದಮೇಲೆ ಸಂದಿಗೊಂದಿಲಿ ನುಗ್ಗಿಸ್ಕೊಂಡು ಸಿಗ್ನಲ್ಗಳೆಲ್ಲ ಎಸ್ಕೇಪ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ ಸಿಗ್ನಲ್ಲು ಅಲ್ಲಿ ಅರ್ಧ ಕಿಲೋಮೀಟ್ರ್ ದೂರದಲ್ಲೈತೆ, ಇಲ್ಲಿಂದನೇ ಜಾಮ್ ಆಗೋಗೈತೆ. ಈಗ ಒಂದನ್ನು ದಾಟಿದ್ರೆ ಮತ್ತೆ ಸಿಗ್ನಲ್ ನಾನು ಸಿಗಾಕೊಳ್ಳಲ್ಲ. ಫುಲ್ ಸ್ಲೋ ಮೂಮೆಂಟಲ್ಲಿ ಈ ಥರ ಹೊರ್ಟೋಗೈತೆ. ಸಂಧಿ ಸಿಕ್ಕಿದಾಗ ನುಗ್ಗಿಸ್ಕೊಂಡು ಹೋಗ್ತಾ ಇರಬೇಕು. ಅಣ್ಣ ನಿಮ್ಮ ಕಾರುಗಳು ಆ ಕಡೆ ಹೋಗಿ, ನಾವು ಒಂದು ಸೈಡಲ್ಲಿ ಹಿಂಗೆ ಹೊರ್ಟೋಗ್ತೀವಿ. ಅಬ್ಬಾ ಬಾ, ಹಿಂಗೆ ಆ ಕಡೆ ಈ ಕಡೆ ಎಲ್ಲ ಬಂದು ಕೊನೆಗೆ ಸಿಗ್ನಲ್ ಹತ್ರ ಬಂದುಬಿಟ್ಟೆ. ಇನ್ನೊಂದು ಸ್ವಲ್ಪ ದೂರ ಸಿಗ್ನಲ್ ಸಿಗ್ನಲ್ ಬೀಳ್ಬೇಡ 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 ಬೀಳ್ಬೇಡ. ಹಾಂ ನೋಡಿ ಇಲ್ಲಿ ಲೆಫ್ಟ್ ತಗೊಬಿಡ್ತೀನಿ. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಮುಂದೆ ಜರ್ನಿಯಲ್ಲಿ ಯಾವ ಸಿಗ್ನಲ್ಗಳೆಲ್ಲ ತಪ್ಪಿಸ್ಕೊಂಡು ಸಂದಿಗೊಂದಿಲಿ ಹೊರ್ಟೋಗ್ತೀನಿ. ಯಾರಾದರೂ ಸಿಗ್ನಲ್ನ ಎಸ್ಕೇಪ್ ಮಾಡಬೇಕಂದ್ರೆ ಈ ಚಿಕ್ಕಸಂದ್ರ ಆ ಸೈಡ್ ಹೋಗೋರು ಈ ಸೈಡ್ ಬಂದ್ಬಿಡಿ, ಸಿಂಪಲ್ ಒಂದೇ ರೋಡ್ ಹೊರ್ಟೋಗ್ತೀನಿ. ಕೊನೆಗೂ ಎಲ್ಲ ದಾಟ್ಕೊಂಡು ಈಗ ಉತ್ರಳ್ಳಿ ಮೇನ್ ರೋಡ್ಗೆ ಬಂದೆ. ಇಲ್ಲಿಂದ ಮುಂದೆ ಹೋದರೆ ನಮಗೆ ಉತ್ರಳ್ಳಿ ಸಿಗುತ್ತೆ, ಮಾರ್ಕೆಟ್ ಎಲ್ಲ ಸಿಗುತ್ತೆ, ಚೀಪ್ ಆ್ಯಂಡ್ ಬೆಸ್ಟ್ ಬಟ್ಟೆಗಳು ಕೂಡ ಇಲ್ಲಿ ಸಿಗ್ತವೆ. ಯಾರಾದರೂ ಚೀಪಾಗಿ ಬಟ್ಟೆಗಳನ್ನ ನೋಡ್ತಾ ಇದ್ರೆ ಇಲ್ಲಿ ಬಂದು ತಗೊಳ್ಳಿ. ಕೆಲವು ಸೆಕೆಂಡ್ ಹ್ಯಾಂಡ್ ಬಟ್ಟೆಗಳು ಕೂಡ ಇಲ್ಲಿ ಬರ್ತವೆ, ನೋಡ್ಬಿಟ್ಟು ಹುಷಾರಾಗಿ ತಗೊಳ್ಳಿ. ಎಂಟ್ರಿ ಆಗೋಕೆ ಮುಂಚೆ ಮುಂದೆ ಒಂದು ಟೆಂಪಲ್ ಸಿಗುತ್ತೆ, ಟೆಂಪಲ್ಗೆ ನಮಸ್ಕಾರ ಹಾಕೊಂಡು ಹಾಗೆ ಮುಂದೆ ಹೋಗೋಣ ಬನ್ನಿ. ನೋಡಿ ಇದೆ ನಮ್ಮ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್. ಮುಂದೆ ಉತ್ರಳ್ಳಿ ಬಸ್ ಸ್ಟಾಪ್ ಮುಂದೆ ಇದೆ ಇದು ಸುಬ್ರಹ್ಮಣ್ಯಪುರಂ ಪೊಲೀಸ್ ಸ್ಟೇಷನ್. ಆಯ್ತು, ಸಾರಿ ಉತ್ರಳ್ಳಿ ಪೊಲೀಸ್ ಸ್ಟೇಷನ್ ಅಂದ್ಬಿಟ್ಟೆ, ಮಿಸ್ ಆಯ್ತು. ವಾ ಸ್ಪ್ಲೆಂಡರೇ ಆಫ್ ಆಗೋಯ್ತು. ನೋಡಿ ಈಗ ಉತ್ರಳ್ಳಿ ಮೇನ್ ರೋಡ್ಗೆ ಇಲ್ಲಿ ಹೋಗ್ತಿದ್ದಕ್ಕೆ ನೋಡಿ ಫಸ್ಟು ಬಟ್ಟೆ ಅಂಗಡಿಗಳು, ಎಗ್ ರೈಸ್ ಅಂಗಡಿ, ಈರುಳ್ಳಿ, ನಾಟಿ ಮಟನ್ ಸ್ಟಾಲ್ ಅಂತ ನೋಡಿ, ಮಟನ್ ಅಂಗಡಿ, ಮಟನ್ ಬೇಕಾದ್ರೆ ಮಟನ್ ತಗೊಳ್ಳಿ. ಚೀಪ್ ಆ್ಯಂಡ್ ಬೆಸ್ಟ್ ಏನಿಲ್ಲ, ಎಲ್ಲ ಕಡೆ ಏನು ರೇಟ್ ಇದೆ ಅದೇ ರೇಟ್ ಕೂಡ ಇಲ್ಲಿ ಸಿಗುತ್ತೆ. ಭವಾನಿ ಎಂಟರ್ಪ್ರೈಸಸ್ ಏನಿಲ್ಲಿ ಇಷ್ಟೊಂದು ಜನ. ಆದರೂ ಇವತ್ತು ಅಂಗಡಿಗಳು ಕಮ್ಮಿ ಅವೆ, ತುಂಬ ಜನ ನೋಡಿ. Wholesale, Big Bazaar, New Bazaar ಏನೇನೋ ಐತೆ ಇಲ್ಲೆಲ್ಲ ಮಡಿಕೋತಾ ಇದ್ರು. ಈಗ ಯಾಕೋ ಎತ್ತಿಸ್ಬಿಟ್ಟವ್ರೆ ಅನ್ಸುತ್ತೆ. ರೋಡ್ ಸೈಡಲ್ಲೆಲ್ಲ ಹೆವಿ ಬಟ್ಟೆ ಅಂಗಡಿಗಳು, ಚಪ್ಪಲಿ, ಬೆಲ್ಟು ಏನೇನೋ ಬೇಕಾದರೂ ಎಲ್ಲ ಸಿಗೋದು. ಆಹಾ, ಅಣ್ಣದಿರು ಕುಡ್ದಾಡ್ಬಿಟ್ಟು ಅಲ್ಲ ಆಡ್ತಾವ್ರೆ, ರೋಡ್ ದಾಟ್ಲೋ ಬೇಡವೋ ಅಂತ. ರಾಯಲ್ ಐಸ್ ಕಾರ್ನರ್ ನೋಡಿ, ಐಸ್ ಕ್ರೀಮ್ ತಿನ್ನೋರು ಹೋಗಿ ಐಸ್ ಕ್ರೀಮ್ ತಿನ್ಕೊಂಬನ್ನಿ. ಜಸ್ಟ್ ಒಂದು ಐಸ್ ಕ್ರೀಮ್ 500-600 ರೂಪಾಯಿ. ಹಾಂ ಹಾಂ, ಇದು ಒಂದು ನಮ್ಮ ಸಿಗ್ನಲ್. ಇದನ್ನು ದಾಟ್ಬಿಟ್ರೆ ನೆಕ್ಸ್ಟು ಮೇನ್ ಇದಕ್ಕೆ ಹೋಗ್ತೀವಿ. ಅಲ್ಲಿಂದ ಇನ್ನೊಂದು 2 ಕಿಲೋಮೀಟರ್ ಮನೆ ರೀಚ್ ಆಗೋಗ್ತೀವಿ.
ಹಾಂ, ಉತ್ತರಹಳ್ಳಿ ಮೇನ್ ರೋಡ್ ನೋಡ್ಕೊಳ್ಳೋರಪ್ಪ. 9993 low down payment bike. ನಾನೆಲ್ಲ ಹೆಲ್ಮೆಟೇ 999, ಯಾವುದಪ್ಪ 10,000 ರೂಪಾಯಿ ಹೆಲ್ಮೆಟು ಅಂತ ನೋಡ್ತಾಯಿದ್ದೆ. ಹಾಂ ಹಾಂ, ಪಿಕಪ್ ಗಾಡಿ ಏರು ತಗೋ, ಹೋಗು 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 ಹೋಗು. ಅಣ್ಣ ಕಷ್ಟಪಟ್ಟು ಗಾಡಿ ಏರ್ಸ್ಬಿಟ್ಟ. ನಡಿಯೋಣ. ಆ ಅಣ್ಣ ಹೋದ್ಮೇಲೆ ನಾವು ಈಗ ಮುಂದೆ ರೈಡ್ ತಗೋಬೇಕು. ಓ ಏನು ಗುರು ಈ ರೇಂಜಿಗೆ ಜಾಮ್ ಆಗೋಗದೆ ರೋಡು. ನಾವು ರೈಟಲ್ಲಿ ಹೊಟ್ಟೋಗೋಣ ಸ್ವಾಮಿ. ಇವ್ರೇನಿದು ಜಾಮ್ ಮಾಡ್ಕೊಂಡು ಹಿಂಗೆ ಕೂತವ್ರೆ. ಪೊಲೀಸರು ರೊಚ್ಕೆದ್ಬಿಟ್ಟವ್ರೆ, ಯಾಕಂದರೆ ಕಸ್ಟಮರ್ನು ಫುಲ್ ಜಾಮ್ ಮಾಡಿಬಿಟ್ಟವ್ರೆ. ಸದ್ಯಕ್ಕೆ ಹೆಂಗ ನಮಗೆ ಬೈದ್ರು. ಹಾಗೆ ಟ್ರಾಫಿಕ್ ಕ್ಲಿಯರ್ ಮಾಡೋಕೆ ಇನ್ನೊಂದು ಅರ್ಧ ಗಂಟೆ ಆಗುತ್ತೆ. ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ಬಂದು ಉತ್ತರಹಳ್ಳಿ ಬಸ್ ಸ್ಟಾಪ್ಗೆ ಹೋಗೋ ಬದಲು ಇಲ್ಲಿ ಶಾರ್ಟ್ ಕಟ್ ತೊಗೊಂಡ್ರೆ ಅದನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ರೋಡ್ಗೆ ಬಂದುಬಿಡ್ತೀವಿ ನಾವು. ಹಾಂ ಹಾಂ, ಏನೋ ಅಪರೂಪಕ್ಕೆ ಇಲ್ಲಿ ಟ್ರಾಫಿಕ್ ಪೊಲೀಸ್ನ ಹಾಕ್ಬಿಟ್ಟವ್ರೆ. ಜಾಮು ಇವತ್ತು ಸಂಡೇ ಅಲ್ಲ, ಹೆವಿ ಜಾಮ್ ಆಗುತ್ತೆ ಅಂದ್ಬಿಟ್ಟು ಟ್ರಾಫಿಕ್ ಪೊಲೀಸ್ನ ಹಾಕ್ಬಿಟ್ಟವ್ರೆ. ಇಲ್ಲಾಂದರೆ ಸಂಧಿ ಗುಂದಿಲಿ ನುಗ್ಗಿಸ್ಕೊಂಡು ಹೊರ್ಟೋಗ್ಬೋದಾಯ್ತು. ಸಾರ್ ಬಿಡಿ, ಹೋಗ್ಬೇಕು. ಸದ್ಯಕ್ಕೆ ಸಾರ್ ಬಿಟ್ಟರು, ಈಗ ಸದ್ಯಕ್ಕಿದೆ ಒಳ್ಳೇದು. ಮೊದಲಾದ್ರೆ ಅದು ಜಾಮ್ ಆಗೋದು, ಇದು ಜಾಮ್ ಆಗೋದು. ನೋಡ್ರಪ್ಪ, ಈ ರೋಡೊಂದು ಜಾಮ್ ಯಾವಾಗೂ ಇರಲ್ಲ. ಸಂಡೇ ನೈಟ್ ಆದರೆ ಈ ಥರ ಜಾಮ್ ಆಗುತ್ತೆ. ಒಂದೊಂದು ಸಲ 1.5 ಗಂಟೆ 2 ಗಂಟೆ ಹೋಗುತ್ತೆ ಇಲ್ಲಿಂದ 1.5 ಕಿಲೋಮೀಟ್ರು ದಾಟೋದಕ್ಕೆ. ಹಾಂ ಹಾಂ ಅಣ್ಣ, ಒನ್ ಮೇಲೆ ನೀವು ಬಂದರೆ ಹೆಂಗಣ್ಣ? ಯೋ ನೋಡೆ, ಯೋ ರೈಟಲ್ಲಿದ್ದೀನಿ. ನಮ್ಮೂರಿಂದ ಬೆಂಗಳೂರು ರೀಚ್ ಆಗೋಕ್ಕೆ 1 ಅವರ್ ತಗೋತು. ಅದೇ ಬೆಂಗಳೂರಿಂದ ಇದು 15 ಕಿಲೋಮೀಟ್ರ್ ದಾಟಕ್ಕೆ 1.25 ಅವರ್ ಆದರೂ ಇನ್ನೂ ಮನೆಗೆ ತಲುಪಿಲ್ಲ ನೋಡಿ. ಇದು ಬೆಂಗಳೂರಿನ ಟ್ರಾಫಿಕ್ಕಿನ ಜೀವನ. ಅಯ್ಯೋ, ನಾವು ಸ್ವಲ್ಪ ಲೆಫ್ಟ್ ಕೊಟ್ಟೋಗ್ಬೇಕು, ಹೋದರೆ ಹೊರ್ಟೋಗ್ಬೋದು, ಇಲ್ಲಾಂದರೆ ಈ ಥರ ಜಾಮ್ ಆಗೋಗುತ್ತೆ. ಫೋನ್ ಬೇರೆ ಗೊತ್ತಾಗುತ್ತೆ. ಹೆವಿ ಟ್ರಾಫಿಕ್ ಜಾಮ್ ಆಗೋಗಿದೆ ಇವತ್ತಂತೂ.
ಇವ್ರು ಯಾರೋ ಸ್ಕೂಟಿ ಮಾನ್ ಹೋಗ್ತಾನೆ ಇಲ್ಲ, ನಮ್ಮನ್ನು ಹೋಗ್ಕೊ ಬಿಡ್ತಾ ಇಲ್ಲ. ಲೆಫ್ಟಲ್ಲಿ ಹೋಗೋಣ ಅಂತ ಬಂದೆ, ಮುಂದೆ ಯಾರೋ ಶಿಫ್ಟನ್ನು ಶಾರ್ಪ್ ಪಾರ್ಕಿಂಗ್ ಮಾಡ್ಬಿಟ್ಟು ಹೊರ್ಟೋಗವ್ರೆ. ಹಾಂ, ಕೊನೆಗೂ ಒಂದು ಅರ್ಧ ಗಂಟೆ ಆದಮೇಲೆ ಆ ಟ್ರಾಫಿಕ್ ಜಾಮ್ನ ದಾಟ್ಬಿಟ್ಟು ಈಗ ಇಲ್ಲಿ ಬಂದೆ. ಇಲ್ಲೂ ಕೂಡ ಸ್ವಲ್ಪ ಟ್ರಾಫಿಕ್ ಅಷ್ಟೇ, ಇನ್ನೇನಿಲ್ಲ. ನಾನು ಸ್ವಲ್ಪ ದೂರ ಮನೆ ರೀಚ್ ಆಗೋಗ್ತೀನಿ. ಕೊನೆಗೆ ಒಂದು 2.5 ಅವರ್ ಜರ್ನಿ ಆದಮೇಲೆ ಅಂತೂ ಇಂತೂ ಮನೆಗೆ ಬಂದು ತಲುಪಿದೆ. ಸಿಗ್ನಲೆಲ್ಲ ದಾಟಿ ಮನೆಗೆ ರೀಚ್ ಆದೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.